ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ಇಂದ್ರನು ಅರ್ಜುನನನ್ನು ಸತ್ಕರಿಸಿ ಬರಮಾಡಿಕೊಂಡು ತನ್ನ ಅರ್ಧಾಸನದಲ್ಲಿ ಕುಳ್ಳಿರಿಸಿಕೊಂಡುದು ಎಂಬ 43ನೆಯ ಅಧ್ಯಾಯಕ್ಕೆ ಸ್ವಾಗತ. ಅರ್ಜುನನು ಎಲ್ಲ ಋತುಗಳಲ್ಲಿ ದೊರೆಯುವ ಪುಷ್ಪಗಳಿಂದ ತುಂಬಿದ ಪುಣ್ಯ ವೃಕ್ಷಗಳಿಂದಲೂ ಸಿದ್ಧಚಾರಣರಿಂದಲೂ ಕೂಡಿದ ಸುಂದರವಾದ ಇಂದ್ರನಗರವನ್ನು ನೋಡಿದನು. ಅಲ್ಲಿ ಸದಾ ಸೌಗಂಧಿಕ ಪುಷ್ಪಗಳ ಸುವಾಸನೆಯುಳ್ಳ ಗಾಳಿಯು ಬೀಸುವುದು. ಅಪ್ಸರಸ್ಸುಗಳಿಂದ ತುಂಬಿದ ಅಲ್ಲಿನ ನಂದನವು ದಿವ್ಯ ಪುಷ್ಪಗಳಿಂದ ತನ್ನನ್ನು ಪ್ರೀತಿಯಿಂದ ಕರೆಯುವಂತಿರುವುದು. ಪುಣ್ಯವನ್ನು ಮಾಡಿದವರಿಗೆ ಮಾತ್ರ ಲಭ್ಯವಾದ ಆ ಲೋಕವನ್ನು ತಪಸ್ಸು ಮಾಡದವರು, ಪ್ರಜ್ಞಾಧಾನವಿಲ್ಲದವರು ಕಣ್ಣಿನಿಂದಲೂ ನೋಡಲಾರರು. ಯುದ್ಧದಲ್ಲಿ ಬೆನ್ನು ತೋರಿಸಿದವನು, ವಿದ್ಯುಕ್ತ ರೀತಿಯಲ್ಲಿ ಯಾಗ ಮಾಡದವನು, ವ್ರತ ನಿಯಮಗಳನ್ನು ಬಿಟ್ಟವನು, ವೇದಾಧ್ಯಯನ ಮಾಡದವನು, ಪುಣ್ಯತೀರ್ಥ ಸ್ನಾನ ಇಲ್ಲದವನು, ಯಜ್ಞ ದಾನಗಳಿಗೆ ಅಯೋಗ್ಯನು, ಯಾಗವನ್ನು ಕೆಡಿಸುವ ಅಲ್ಪ ಮನುಷ್ಯನು, ಸುರಾಪಾಯಿ, ಗುರು ದಾರ ಪರಿಗ್ರಹಕ್ಕೆ ಆಸೆ ಪಡುವವನು, ಮಾಂಸಾಹಾರಿ ಇವರಾರು ಆ ವನವನ್ನು ನೋಡಲಾರರು. ಯಾವಾಗಲೂ ದಿವ್ಯ ಗಾನ ಧ್ವನಿಯಿಂದ ಕೂಡಿದ ಆ ದಿವ್ಯ ವನವನ್ನು ನೋಡುತ್ತಾ ಅರ್ಜುನನು ಇಂದ್ರನಿಗೆ ಪ್ರಿಯವಾದ ಆ ಪುರವನ್ನು ಪ್ರವೇಶಿಸಿದನು. ಅಲ್ಲಿ ಕಾಮಗಮನವುಳ್ಳ ದೇವ ವಿಮಾನಗಳು ಸಾವಿರ 10,000 ಸಂಖ್ಯೆಗಳಿಂದ ನಾನಾ ಕಡೆಯಲ್ಲಿ ಸಂಚರಿಸುತ್ತಿರುವವು. ಅಲ್ಲಿಗೆ ಹೋದೊಡನೆ ಗಂಧರ್ವರು ಅಪ್ಸರಸ್ಸುಗಳು ಅರ್ಜುನನನ್ನು ಮುತ್ತಿ ಸುತ್ತಿ ಮುತ್ತಿ ಪುಷ್ಪ ವಾಸನೆಯುಳ್ಳ ಗಾಳಿಯಿಂದ ಬೀಸಿದರು. ಅಲ್ಲಿದ್ದ ಗಂಧರ್ವರು, ದೇವತೆಗಳು, ಸಿದ್ಧರು, ಋಷಿಶ್ರೇಷ್ಠರು ಸಂತೋಷದಿಂದ ಅರ್ಜುನನನ್ನು ಆದರಿಸಿದರು. ಅಲ್ಲಿ ಅರ್ಜುನನು ದೇವಲೋಕದ ಮಂಗಳ ವಾದ್ಯಗಳೊಡಗೂಡಿದ ಸ್ವಸ್ತಿ ವಾಚನಗಳನ್ನು, ಶಂಖ ದುಂದುಭಿಗಳ ಘೋಷಗಳನ್ನು ಕೇಳುತ್ತಾ ಸುರವೀಧಿಯೆಂದು ಪ್ರಸಿದ್ಧವಾದ ನಕ್ಷತ್ರ ಮಾರ್ಗವನ್ನು ಸೇರಿದನು. ಇಂದ್ರನ ಆಜ್ಞೆಯಂತೆ ಆತನನ್ನು ಪರಿಚಾರಕರು ನಾಲ್ಕು ಪಕ್ಕಗಳಲ್ಲಿಯೂ ಸುತ್ತಿಸಿ ಕರೆದುಕೊಂಡು ಹೋದರು. ಅಲ್ಲಿ ಅರ್ಜುನನು ಸಾಧ್ಯರು, ವಿಶ್ವೇ ದೇವರು, ಮರುತ್ತುಗಳು, ಅಶ್ವಿನಿ ದೇವತೆಗಳು, ಆದಿತ್ಯರು, ವಸುಗಳು, ರುದ್ರರು, ಬ್ರಹ್ಮ ಋಷಿಗಳು, ರಾಜ ಋಷಿಗಳು, ದಿಲೀಪನೇ ಮೊದಲಾದ ರಾಜರು, ತುಂಬುರು ನಾರದರು, ಹಾಹಾ ಹೂಹೂ ಎಂಬ ಗಂಧರ್ವರು ಇವರೆಲ್ಲರನ್ನು ವಿದ್ಯುಕ್ತ ರೀತಿಯಲ್ಲಿ ಗೌರವದಿಂದ ಕಂಡು ದೇವರಾಜನಾದ ಇಂದ್ರನ ಆಸ್ಥಾನಕ್ಕೆ ಬಂದನು. ಒಡನೆ ಅಲ್ಲಿ ರಥದಿಂದಿಳಿದು ಸುವರ್ಣ ಶಲಾಕೆಗಳುಳ್ಳ ಶಾಂತವಾದ ಶ್ವೇತ ಛತ್ರಗಳಿಂದಲೂ ಒಳ್ಳೆ ಪರಿಮಳಗಳನ್ನು ಚೆಲ್ಲುವ ಬೀಸಣಿಗೆಗಳಿಂದಲೂ ಸ್ತುತಿಪಾಠಗಳನ್ನು ಉದ್ಘೋಷಿಸುವ ವಿಶ್ವಾವಸು ಮೊದಲಾದ ಗಂಧರ್ವರಿಂದಲೂ ಋಗ್ಯಜುಸ್ಸಾಮಗಳಿಂದ ಸ್ತುತಿಸುವ ಬ್ರಾಹ್ಮಣ ಶ್ರೇಷ್ಠರಿಂದಲೂ ನಾನಾ ಕಡೆಗಳಲ್ಲಿ ಸೇವಿಸಲ್ಪಡುವ ತನ್ನ ತಂದೆಯಾದ ದೇವರಾಜನನ್ನು ಕಂಡು ಸಮೀಪಕ್ಕೆ ಹೋಗಿ ತಲೆಬಾಗಿ ನಿಂತನು. ಆಗ ಇಂದ್ರನು ತನ್ನ ವಿಶಾಲ ಬಾಹುಗಳಿಂದ ಆತನನ್ನು ಹಿಡಿದು ತನ್ನ ಅರ್ಧಾಸನದಲ್ಲಿ ಕುಳ್ಳಿರಿಸಿಕೊಂಡನು. ಆಗ ವಿನಯದಿಂದ ತಲೆಬಾಗಿಸಿ ನಿಂತಿದ್ದ ಮಗನ ತಲೆಯನ್ನು ಮೇಲಕ್ಕೆತ್ತಿ ಆಘ್ರಾಣಿಸಿ ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡನು. ಇಂದ್ರನ ಆಜ್ಞೆಯಿಂದ ಇಂದ್ರಾಸನದಲ್ಲಿ ಕುಳಿತ ಮಹಾಮಹಿಮೆಯುಳ್ಳ ಅರ್ಜುನನು ಆಗ ಎರಡನೆಯ ದೇವೇಂದ್ರನಂತೆ ಪ್ರಕಾಶಿಸುತ್ತಿದ್ದನು. ಆಮೇಲೆ ದೇವೇಂದ್ರನು ಹಿತವಾಕ್ಯಗಳನ್ನಾಡುತ್ತಾ ಆ ಅರ್ಜುನನ ಮುಖವನ್ನು ಪ್ರೀತಿಯಿಂದ ಸವರಿದನು ಮತ್ತು ವಜ್ರಾಯುಧವನ್ನು ಹಿಡಿದು ಜಿಡ್ಡುಗಟ್ಟಿದ ತನ್ನ ಕೈಗಳಿಂದ ಅರ್ಜುನನ ಭುಜವನ್ನು ಬಾರಿ ಬಾರಿಗೂ ಸವರುತ್ತಾ ಗಾಂಡೀವದ ನಾಣನ್ನು ಕಟ್ಟುವುದರಿಂದ ಕಠಿಣವಾಗಿ ಸುವರ್ಣ ಸ್ತಂಭದಂತೆ ನೀಡಿದ ಅರ್ಜುನನ ಹಸ್ತಗಳನ್ನು ಮೃದುವಾಗಿ ತಟ್ಟಿ ಮುಗುಳ್ನಗೆಯಿಂದ ಅರಳಿದ ಕಣ್ಣುಳ್ಳವನಾಗಿ ಇಲ್ಲದೆ ಅವನನ್ನು ನೋಡುತ್ತಿದ್ದನು. ಆಗ ಒಂದೇ ಆಸನದಲ್ಲಿ ಕುಳಿತ ಅವರಿಬ್ಬರು ಚತುರ್ದಶಿಯಲ್ಲಿ ಆಗಲೇ ಉದಯಿಸಿದ ಸೂರ್ಯ ಚಂದ್ರರಿಬ್ಬರು ಗಗನವನ್ನು ಪ್ರಕಾಶಗೊಳಿಸುವಂತೆ ಸಭೆಯನ್ನು ಪ್ರಕಾಶಪಡಿಸಿದರು. ಆಗ ಗೀತಗಳಲ್ಲಿಯೂ ಸಾಮಗಾನದಲ್ಲಿಯೂ ನೈಪುಣ್ಯವುಳ್ಳ ತುಂಬುರುವಿನ ಅನುಯಾಯಿಗಳಾದ ಗಂಧರ್ವರು ಗಾನ ಮಾಡಿದರು. ಘೃತಾಚಿ, ಮೇನಕೆ, ರಂಭೆ, ಪೂರ್ವಚಿತ್ತಿ, ಸ್ವಯಂಪ್ರಭೆ, ಊರ್ವಶಿ, ಮಿತ್ರಕೇಶಿ, ದಂಡಗೌರಿ, ವರೂಥಿನಿ, ಗೋಪಾಲಿ, ಸಹಜನ್ಮೆ, ಕುಂಭಯೋನಿ, ಪ್ರಜಾಗರೆ, ಚಿತ್ರಸೇನೆ, ಚಿತ್ರಲೋಕೆ, ಸಹೆ ಎಂಬ ಅಪ್ಸರಸಿಯರು ನರ್ತಿಸಿದರು. ಹಸನ್ಮುಖದಿಂದಲೂ ಹಾವಭಾವಗಳಿಂದಲೂ ತಪಸ್ಸಿದ್ದರ ಮನಸ್ಸನ್ನು ಕಲಗಿಸತಕ್ಕ ಮತ್ತು ತಾವರೆಯ ದಳಗಳಂತೆ ಸುಂದರ ನಯನಗಳು, ಅಂದವಾದ ಜಗನಗಳು ಉಳ್ಳ ಗಂಧರ್ವ ಸ್ತ್ರೀಯರು ಮುಗುಳ್ನಗೆಯಿಂದಲೂ ಕಡೆಗಣ್ಣು ನೋಟದಿಂದಲೂ ಕುಲುಕಾಡುವ ಉಬ್ಬಿದ ಸ್ತನಗಳಿಂದಲೂ ಎಲ್ಲರ ಮನಸ್ಸನ್ನು ಕದಲಿಸುವ ಶೃಂಗಾರದ ನಡೆಗಳಿಂದಲೂ ಹಾವಭಾವಗಳಿಂದಲೂ ಮನಸ್ಸನ್ನು ಭ್ರಮೆಗೊಳಿಸುವಂತೆ ಅಲ್ಲಲ್ಲಿ ಗಾನಗಳನ್ನು ನಡೆಸುತ್ತಿದ್ದರು. ಆಮೇಲೆ ಗಂಧರ್ವರೊಡಗೂಡಿ ದೇವತೆಗಳು ಇಂದ್ರನ ಮನೋಭಿಪ್ರಾಯವನ್ನರಿತು ಪೂಜಾ ದ್ರವ್ಯಗಳನ್ನು ಸಂಗ್ರಹಿಸಿ ತಂದು ಆತನನ್ನು ಅರ್ಘ್ಯಪಾದ್ಯ ಆಚಮನಗಳಿಂದ ಸತ್ಕರಿಸಿದರು. ಅವೆಲ್ಲವನ್ನು ಅವನು ಸ್ವೀಕರಿಸಿದ ಮೇಲೆ ಆತನನ್ನು ಇಂದ್ರನ ಅರಮನೆಯೊಳಕ್ಕೆ ಕರೆದುಕೊಂಡು ಹೋದರು. ಅರ್ಜುನನು ಹೀಗೆ ತನ್ನ ತಂದೆಯ ಮನೆಯಲ್ಲಿ ಸತ್ಕೃತನಾಗಿ ಅಲ್ಲಿ ದೇವೇಂದ್ರನಿಂದ ಪ್ರಯೋಗೋಪಸಂಹಾರ ಮಂತ್ರಗಳೊಡನೆ ಅನೇಕ ದಿವ್ಯಾಸ್ತ್ರಗಳನ್ನು ಪಡೆದನು. ದೇವೇಂದ್ರನಿಗೆ ಅತಿ ಪ್ರಿಯವಾದ ವಜ್ರಾಸ್ತ್ರವನ್ನು ಮೇಘಗಳಿಂದಲೂ ನವಿಲಾಟಗಳಿಂದಲೂ ಊಹಿಸಲ್ಪಡತಕ್ಕ ಅಶನಿ ನಾಮಕಾಸ್ತ್ರಗಳನ್ನು ಅಭ್ಯಾಸ ಮಾಡುತ್ತಾ ಅಲ್ಲಿಯೇ ವಾಸ ಮಾಡುತ್ತಿದ್ದನು.
ಆ ಅಸ್ತ್ರಗಳೆಲ್ಲವನ್ನೂ ತಿಳಿದ ಮೇಲೆ ಆತನಿಗೆ ತನ್ನ ಸಹೋದರರ ಸ್ಮರಣೆಯು ಬಂದಿತು. ಇಂದ್ರನ ಆಜ್ಞೆಗಾಗಿ ಅರ್ಜುನನು ಅಲ್ಲಿ 5 ವರ್ಷಗಳ ಕಾಲ ವಾಸ ಮಾಡಿದನು. ಅವನು ಹಿಂತಿರುಗಿ ಬರಬೇಕಾದ ಕಾಲವು ಪ್ರಾಪ್ತವಾದ ಮೇಲೆ ಇಂದ್ರನು ಅರ್ಜುನನನ್ನು ಕುರಿತು, ಕೌಂತೇಯ, ನೀನು ಇಲ್ಲಿ ನಮ್ಮ ಚಿತ್ರಸೇನನೆಂಬ ಗಂಧರ್ವನಿಂದ ಗಾನ ನರ್ತನಗಳನ್ನು ಅಭ್ಯಸಿಸು. ಮನುಷ್ಯ ಲೋಕದಲ್ಲಿಲ್ಲದ ದಿವ್ಯ ವಾದ್ಯಗಳನ್ನೆಲ್ಲ ನೀನು ಆತನಿಂದ ತಿಳಿದಿರು. ಇದರಿಂದ ಮುಂದೆ ನಿನಗೆ ಒಳ್ಳೆಯದಾಗುವುದು ಎಂದು ಹೇಳಿ ಚಿತ್ರಸೇನನನ್ನು ಆತನಿಗೆ ಸ್ನೇಹ ಮಾಡಿಸಿದನು. ಅರ್ಜುನನು ಆತನೊಡನೆ ಸಂತೋಷದಿಂದ ಇರುತ್ತಿದ್ದಾಗ ಚಿತ್ರಸೇನನು ಆತನಿಗೆ ಗೀತವನ್ನು, ವಾದ್ಯವನ್ನು, ನರ್ತನವನ್ನು ಉಪದೇಶಿಸುತ್ತಾ ಬಂದನು. ಆದರೇನು, ಹಿಂದೆ ದ್ಯೂತದಲ್ಲಿ ನಡೆದುದನ್ನು ನೆನೆಸಿಕೊಂಡಾಗಲೆಲ್ಲ ಶಕುನಿ ದುಶ್ಯಾಸನರನ್ನು ಕೊಂದು ತೀರಿಸಬೇಕೆಂಬ ಕೋಪಾವೇಶವು ಹುಟ್ಟಿ ಮನಸ್ಸು ಕದಲುತ್ತಿತ್ತು. ಕೆಲವು ಸಮಯಗಳಲ್ಲಿ ಮಾತ್ರ ಶ್ರದ್ಧೆಯಿಂದ ಗಾನ, ನರ್ತನ, ವಾದ್ಯಾದಿಗಳನ್ನು ಕಲಿಯುತ್ತಾ ಬಂದನು. ಹಾಗೆಯೇ ಅವನು ನಾನಾ ಬಗೆಯ ವಾದ್ಯ, ಗೀತ, ನರ್ತನಗಳನ್ನು, ಅವುಗಳ ಸಕಲಾರ್ಥಗಳನ್ನು ಕಲಿತನು. ಆದರೆ ಆಗಾಗ ಸಹೋದರರನ್ನು, ಮಾತೆಯಾದ ಕುಂತಿಯನ್ನು ನೆನೆಸಿಕೊಂಡು ಚಿಂತಾಕುಲನಾಗಿ ಕಳವಳಿಸುತ್ತಿದ್ದನು. ಇದು 43ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.